ಆಳ್ವಾಸ್ ಶಿಕ್ಷಣ ಪ್ರತಿಷ್ಠಾನ ಮೂಡುಬಿದ್ರೆ ವತಿಯಿಂದ ಆಗಸ್ಟ್ ಒಂದು ಎರಡರಂದು ಆಳ್ವಾಸ್ ಕಾಲೇಜು ಕ್ಯಾಂಪಸ್ನಲ್ಲಿ ಆಳ್ವಾಸ್ ಪ್ರಗತಿ ಬೃಹತ್ ಉದ್ಯೋಗ ಮೇಳ ನಡೆಯಲಿದೆ. ಇದರ ಪೂರ್ವಭಾವಿಯಾಗಿ ಮಂಗಳೂರಿನಲ್ಲಿ ಶಾಸಕ ವೇದವ್ಯಾಸ್ ಕಾಮತ್ ರವರ ನೇತೃತ್ವದಲ್ಲಿ ನಡೆದ ಮಾಹಿತಿ ಶಿಬಿರದಲ್ಲಿ ಐನೂರಕ್ಕೂ ಅಧಿಕ ಸಂಖ್ಯೆಯಲ್ಲಿ ಉದ್ಯೋಗಾಕಾಂಕ್ಷಿಗಳು ಭಾಗವಹಿಸಿದ್ದಾರೆ. ಈ ವೇಳೆ ಮಾತನಾಡಿದ ಶಾಸಕರು, ನೀವು ಒಂದು ಉದ್ಯೋಗ ಪಡೆದು ಆರ್ಥಿಕವಾಗಿ ಸದೃಢರಾದರೆ ಮೊದಲು ಖುಷಿ ಪಡುವುದು ನಿಮ್ಮ ಹೆತ್ತವರು. ಆ ಕಾರಣಕ್ಕಾಗಿ ಆಳ್ವಾಸ್ ಕಾಲೇಜಿನ ಕ್ಯಾಂಪಸ್ನಲ್ಲಿ ನಡೆಯುವ ಬೃಹತ್ ಉದ್ಯೋಗ ಮೇಳದಲ್ಲಿ ಅತ್ಯಂತ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಡಿಗ್ರಿ, ಡಿಪ್ಲೊಮೊ, ಇಂಜಿನಿಯರಿಂಗ್, ಐಟಿಐ ಹೀಗೆ ವಿವಿಧ ವಿದ್ಯಾರ್ಹತೆಗೆ ಅನುಗುಣವಾಗಿ ಐದು ಸಾವಿರಕ್ಕೂ ಅಧಿಕ ಅವಕಾಶಗಳಿವೆ. ನಿಮ್ಮ ಅನುಕೂಲಕ್ಕಾಗಿ ಮಂಗಳೂರಿನಿಂದ ಬಸ್ ವ್ಯವಸ್ಥೆಯೂ ಸಹ ಇರಲಿದ್ದು, ಈ ಅವಕಾಶವನ್ನ ಸದುಪಯೋಗ ಪಡಿಸಿಕೊಳ್ಳಿ. ಕಾರ್ಯಾಗಾರದಲ್ಲಿ ಉದ್ಯೋಗಾಕಾಂಕ್ಷಿ ಯುವ ಮಿತ್ರರಲ್ಲಿ ಹೊಸ ಭರವಸೆ ತುಂಬಿದ ಆಳ್ವಾಸ್ ಶಿಕ್ಷಣ ಸಂಸ್ಥೆಯ ಪ್ರಮುಖರು ಹಾಗೂ ಆತ್ಮೀಯರಾಗಿರುವ ಶ್ರೀ ವಿವೇಕ್ ಆಳ್ವರು ಹಾಗೂ ಬೃಹತ್ ಉದ್ಯೋಗ ಮೇಳವನ್ನು ಆಯೋಜಿಸಿರುವ ಆಳ್ವಾಸ್ ಶಿಕ್ಷಣ ಸಂಸ್ಥೆಯು ವಿಶೇಷ ಅಭಿನಂದನೆಗೆ ಅರ್ಹರು ಎಂದರು. ಈ ಸಂದರ್ಭದಲ್ಲಿ ಮಂಡಲದ ಬಿಜೆಪಿ ಅಧ್ಯಕ್ಷರಾದ ರಮೇಶ್ ಕಂಡೇಟು, ನಿವೃತ್ತ ಪ್ರಾಂಶುಪಾಲರಾದ ಬಾಲಕೃಷ್ಣ, ಪ್ರಾಂಶುಪಾಲರಾದ ಜಯಕರ್ ಭಂಡಾರಿ ಸೇರಿದಂತೆ ಅನೇಕ ಪ್ರಮುಖರು ಉಪಸ್ಥಿತರಿದ್ದರು.
ಅವರು ಆಗಸ್ಟ್ ಒಂದನೇ ತಾರೀಕು ಮತ್ತು ಎರಡನೇ ತಾರೀಕಿನಂದು ನಡೆಯುವಂಥ ಈ ಉದ್ಯೋಗ ಮೇಳಕ್ಕೆ ಆಳ್ವಾಸ್ ಶಿಕ್ಷಣ ಸಂಸ್ಥೆ ಸಂಸ್ಥೆಯವರು ಅವರು ಖರ್ಚು ಮಾಡುವ ವೆಚ್ಚ ಎಷ್ಟು ಅಂತ ಕೇಳಿದರೆ ಸರಿಸುಮಾರು ಒಂದು ಅರವತ್ತೆಪ್ಪತ್ತು ಲಕ್ಷ ರೂಪಾಯಿ ಖರ್ಚು ಮಾಡ್ತಾರೆ. ಅರವತ್ತೆಪ್ಪತ್ತು ಲಕ್ಷ ರೂಪಾಯಿ ಖರ್ಚು ಮಾಡಿ ಅವರಿಗೆ ಏನು ಲಾಭ ಸಿಗತ್ತೆ ಅಂತ ಕೇಳಿದ್ರೆ ಅವರಿಗೆ ಅರವತ್ತೆಪ್ಪತ್ತು ಲಕ್ಷ ರೂಪಾಯಿ ಖರ್ಚು ಮಾಡಿದ್ದು ಒಂದು ಲಾಭ ಆದರೆ, ಅಂದರೆ ನಿಮಗೆ ಲಾಭ, ಅವರಿಗೆ ಅದು ಲಾಭ ಅಲ್ಲ, ಕೈಯಿಂದ ಹೋಗುವಂಥದ್ದು. ಆದರೆ ಅವರಿಗೆ ನೆಮ್ಮದಿ ಮತ್ತು ಖುಷಿಯನ್ನು ಕೇಳಿದರೆ ಸಹಸ್ರಾರು ವಿದ್ಯಾರ್ಥಿಗಳಿಗೆ, ನಮ್ಮ ಜಿಲ್ಲೆಯ ಬಂಧುಗಳಿಗೆ, ವಿದ್ಯಾರ್ಥಿಗಳಿಗೆ ಒಂದು ಉದ್ಯೋಗ ಸಿಕ್ಕಿದೆ ಅಂತ ಹೇಳುವಂಥ ಖುಷಿ ಅವರಿಗೆ.
ಮಕ್ಕಳೇ, ನಾನು ಬೇರೆ ಎಲ್ಲ ಕಡೆ ಹೋಗುವಾಗ ಯಾರೂ ಕೂಡ ಈ ರೀತಿಯ ವ್ಯವಸ್ಥೆ ಯಾರೂ ಕೂಡ ಮಾಡಲಿಲ್ಲ. ನಾನು ನಿಮ್ಮ ಎಲ್ಲ ಸಹಕಾರಕ್ಕೆ ಚಿರಋಣಿ ಸರ್. ಇವತ್ತು ನೀವು ಭಾರಿ ವಿಶ್ವಾಸದ ವಿಶ್ವಾಸ ಇಟ್ಕೊಂಡು, ಯಾಕೆ ಹೇಳಿದ್ರೆ ನನ್ನ ತಂಡದವರು ಮೊನ್ನೆ ಹೇಳ್ತಾಯಿದ್ರು, ಇದೇ ಮಾತು ಏನು ಇವತ್ತು ಸ್ಟೇಜಲ್ಲಿ ಹೇಳಿದ್ರು, ನಾನು ಕೂಡ ಇಷ್ಟು ಖರ್ಚು ಮಾಡಲಿಕ್ಕೆ ನಾನು ಕೂಡ ತಯಾರಿದ್ದೇನಂತ ಹೇಳಿದ ಮಾತು ವೇದನದ ಮಾತು.